ಸುತ್ತಲೂ ಕೋಟೆ, ಒಂದು ಕಡೆ ಕಾಡು, ಮಧ್ಯಭಾಗದಲ್ಲಿ ವಾತಾಪಿ ಕೊಳ. ಇದನ್ನು ಆಳುತ್ತಿದ್ದವ್ರನ್ನ ಚರಿತ್ರೆ ಚಾಲುಕ್ಯರು ಅಂತ ಕರಿತೀವಿ. ನಮಸ್ಕಾರ ಸ್ನೇಹಿತರೆ, ಕನ್ನಡಿಗನ ಧ್ವನಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೆಲವು ವರ್ಷಗಳ ಕಾಲ ಸುಲ್ತಾನರು ಬಾದಾಮಿಯನ್ನು ಆಳಿದ ಕಾರಣವಾಗಿ ಇಲ್ಲಿ ದರ್ಗಾಗಳು ತಲೆ ಎತ್ತಿ ನಿಂತವು. ಸ್ನೇಹಿತರೆ, ಆ ಜಾಗದಲ್ಲಿ ಓಡಾಡ್ತಾ ಇದ್ದರೆ ಮೈ ರೋಮಾಂಚನವಾಗುತ್ತದೆ. ಅಲ್ಲಿರುವಂಥ ಪ್ರತಿಯೊಂದು ಕಲ್ಲು ಗುಡ್ಡಗಳು ಕೂಡ ಕರ್ನಾಟಕ ಬಲ ಸೈನ್ಯದ ಕಥೆಯನ್ನು ಹೇಳುತ್ತದೆ. ಒಂದು ಕಾಲದಲ್ಲಿ ಕೆಚ್ಚದೆಯ ಕನ್ನಡಿಗರು ಅಖಂಡ ಭಾರತವನ್ನೇ ತಮ್ಮ ಹಿಡಿತದಲ್ಲಿಟ್ಟುಕೊಂಡಿದ್ದರು. ಸಾಮಾನ್ಯವಾಗಿ ನಾವು ಬಾದಾಮಿಗೆ ಹೋದರೆ ಗುಹಾಂತರ ದೇವಾಲಯಗಳನ್ನು ನೋಡಿ ಅಲ್ಲಿರುವ ಶಿಲ್ಪಕಲೆಗಳನ್ನು ಕಣ್ತುಂಬಿಕೊಂಡು ವಾಪಸ್ ಬಂದಿರ್ತೀವಿ ಅಲ್ವಾ? ಹಾಗಾದರೆ ನೀವು ಚಾಲುಕ್ಯರ ಬಲಿಷ್ಠ ಕೋಟೆ ಮತ್ತು ಶ್ರೀಗಂಧದ ಕಟ್ಟಿಗೆಗಳಿಂದ ನಿರ್ಮಾಣವಾದಂತಹ ಅರಮನೆಯನ್ನು ನೋಡೋದು ಮಿಸ್ ಮಾಡ್ಕೊಂಡ್ರಿ ಅಂತಾನೆ ಅರ್ಥ. ಆ ಕೋಟೆಯನ್ನು ನೋಡಬೇಕಾದ ಎರಡು ಮಾರ್ಗಗಳನ್ನು ನಾವು ಕಾಣಬಹುದು. ಒಂದು ಕೋಟೆಯ ಮುಂದಿನ ಮಾರ್ಗ, ಮತ್ತೊಂದು ಕೋಟೆಯ ಹಿಂದಿನ ರಹಸ್ಯವಾದ ಮಾರ್ಗ. ಗೆಳೆಯರೇ, ಕೋಟೆಯ ಮುಂದಿನ ಮಾರ್ಗದಲ್ಲಿ ಮ್ಯೂಸಿಯಂ ನೋಡಿ ಅಲ್ಲಿಂದ ಕೋಟೆಯ ಮಹಾದ್ವಾರದಿಂದ ಪ್ರವೇಶವನ್ನು ಪಡೆಯಬಹುದು. ಮತ್ತೊಂದು ಕೋಟೆಯ ಹಿಂಬದಿಯ ಅಂದರೆ ಕಪ್ಪ್ಯಾರಭಟ್ಟನ ಶಾಸನದ ಮಾರ್ಗವಾಗಿ ಮುಂದೆ ಹೋದರೆ ಕೋಟೆಯ ರಹಸ್ಯವಾದ ರಾಜ್ಯ ಮಾರ್ಗವನ್ನು ನಾವು ಕಾಣಬಹುದು. ಚಾಲುಕ್ಯ ರಾಜರುಗಳು ಈ ಕೋಟೆಯ ರಹಸ್ಯವಾದ ಮಾರ್ಗದ ಮೂಲಕ ಸಂಚಾರವನ್ನು ಮಾಡ್ತಾ ಇದ್ರು.
ನೋಡಿ ನೋಡಿ ನನ್ನೇ ನೋಡಿ, ಒಮ್ಮೆ ನೀನು ತಿರುಗಿ ನೋಡಿ, ಕಾಣೆ ಕಾಣೆ ನನ್ನೇ ಕಾಣೆ, ಕಣ್ಣ ತುಂಬ ತುಂಬಿ ಕಾಣೆ, ಜೀವ ಕನಸಿನ ಕಣಿವೆಗೆ ಬೀಳುತ್ತಿದೆ ನಿನ್ನ ಸನಿಹದ.
ಗೆಳೆಯರೇ, ನಾವು ಕೋಟೆಯ ಮುಂದಿನ ಮಾರ್ಗದಿಂದ ಪ್ರವೇಶ ಮಾಡೋಣ. ಬಾದಾಮಿ ಚಾಲುಕ್ಯರ ಸಾಹಸಗಳನ್ನು ಮೆಲುಕು ಹಾಕುತ್ತಾ ಮುಂದೆ ಹೊರಟೆವು. ಕೋಟೆಯ ಒಳಗಡೆ ಹೋದ ತಕ್ಷಣ ಅವರ ಶೌರ್ಯದ ಬಗ್ಗೆ ಮತ್ತು ಸಾಧನೆಯ ಚಿತ್ರಣ ನಮ್ಮ ಕಣ್ಮುಂದೆ ಬಂದಂತಾಯಿತು. ಈ ಕೋಟೆಯ ಪ್ರವೇಶಿಸಿದ ನಂತರ ಎಡಭಾಗಕ್ಕೆ ಒಂದು ರಹಸ್ಯವಾದ ಮಾರ್ಗವನ್ನು ಕಾಣಬಹುದು. ಈ ಮಾರ್ಗದ ಮೂಲಕ ಚಾಲುಕ್ಯ ಸಾಮ್ರಾಟರು ಅವರ ಪಟ್ಟದ ರಾಣಿಯರ ಜೊತೆಗೆ ತಂಪಾದ ಗಾಳಿಯನ್ನು ಸೇವಿಸಲು ಬರ್ತಾ ಇದ್ರು. ಬಂದು ಅಲ್ಲಿ ನಿರ್ಮಿತವಾಗಿರುವಂತಹ ಕಟ್ಟೆಯ ಮೇಲೆ ಕುಳಿತು ತಂಪಾದ ಗಾಳಿಯನ್ನು ಸೇವಿಸ್ತಾ ಇದ್ರು. ಆದ್ದರಿಂದ ಇದನ್ನು ರಾಜರಾಣಿ ಮಂಟಪ ಅಥವಾ ಜೋಡು ಮಂಟಪ ಎಂದು ಕರೆಯಲಾಗಿದೆ.
ಗೆಳೆಯರೇ, ಈ ರಾಜರಾಣಿ ಮಂಟಪಕ್ಕೆ ಒಂದೇ ಮಾರ್ಗ ಇರುವುದರಿಂದ ವೈರಿಗಳು ದಾಳಿ ಮಾಡುವುದು ಅಸಾಧ್ಯವಾದ ಸಂಗತಿಯಾಗಿತ್ತು ಮತ್ತು ಅವರ ಕಾವಲಿಗೆ ಸೈನಿಕರನ್ನ ಕೋಟೆಯ ಮಾರ್ಗಕ್ಕೆ ನಿಲ್ಲಿಸಲಾಗುತ್ತಿತ್ತು ಅಂತ ಹೇಳಲಾಗುತ್ತದೆ.
ಕೈ ಇಡೋ ಯೋಚನೆ ಬಂದ್ರೂ ಸಾಯಿಸ್ಬಿಡ್ತೀನಿ.
ಮೇಲಿರುವಂತಹ ರಾಜಾರಾಣಿಯ ಮಂಟಪವನ್ನು ನೋಡಿದ ನಮಗೆ ಕೆಳಗೆ ಬಂದ ತಕ್ಷಣ ಕಂಡದ್ದು ಒಂದು ಕೋಟೆಯ ಮಹಾದ್ವಾರ. ಸೊ ಆ ಮಹಾದ್ವಾರನ ಬಿಜಾಪುರದ ಆದಿಲ್ ಶಾಹಿಗಳ ಕಾಲದಲ್ಲಿ ನಿರ್ಮಾಣವಾಗೈತಿ. ಈ ದ್ವಾರದ ಎರಡು ಕಡೆ ದ್ವಾರಪಾಲಕರನ್ನು ಕಾಣಬಹುದು ಮತ್ತು ಚಾಲುಕ್ಯರ ಆಳ್ವಿಕೆಯಲ್ಲಿ ದ್ವಾರದ ಕೆಳಗೆ ಒಂದು ರಂಧ್ರವನ್ನು ಕೊರೆಯಲಾಗೈತಿ. ಯಾಕಂದ್ರೆ ಮಳೆ ಬಂದಂಥ ಸಂದರ್ಭದಲ್ಲಿ ಕೋಟೆ ಒಳಗಡೆ ನೀರು ನಿಂತಿರ್ತೈತಿ. ಆ ನೀರು ಈ ರಂಧ್ರದ ಮೂಲಕ ಹೊರಗಡೆ ಹೋಗ್ತೈತಿ. ಸೊ ಆ ಒಂದು ನಿಟ್ಟಿನ್ಯಾಗ ಈ ಕೋಟೆಯ ದ್ವಾರದ ಕೆಳಗೆ ಒಂದು ರಂಧ್ರವನ್ನು ಕೊರೆಯಲಾಗಿದೆ ಅಂತಂದು ಹೇಳಲಾಗ್ತೈತಿ. ಬಿಜಾಪುರದ ಆದಿಲ್ಶಾಹಿಗಳ ಆಳ್ವಿಕೆಯಲ್ಲಿ ನಿರ್ಮಾಣವಾದಂಥ ಕೋಟೆಯ ದ್ವಾರವನ್ನು ಪ್ರವೇಶಿಸಿ ಮುಂದೆ ಹೋದ್ರೆ ಕುದುರೆಲಾಯ ಕಾಣಿಸ್ತೈತಿ ನಮ್ಗೆ. ಆ ಕುದುರೆಲಾಯದಾಗ ಯುದ್ಧಕ್ಕೆ ತಯಾರಾಗುವಂತಹ ಯುದ್ಧ ತರಬೇತಿಯನ್ನು ಪಡೆದಂತಹ ಕುದುರೆಗಳನ್ನು ಕಟ್ಟಲು ಆ ಕುದುರೆಲಯವನ್ನು ಉಪಯೋಗಿಸ್ತಾ ಇದ್ರು ಅಂತಂದು ಹೇಳಲಾಗ್ತೈತಿ. ಈ ಕುದುರೆಲಯದ ಕಟ್ಟಡದ ಮಗ್ಲ ಒಂದು ದಾರಿ ಕಾಣಿಸ್ತೈತಿ. ಆ ದಾರಿ ಹಿಡ್ಕೊಂಡು ಸ್ವಲ್ಪ ಮುಂದೆ ಹೋದ್ರಂದ್ರ ಅಲ್ಲಿ ಕೆಳಗಣ ಶಿವಾಲಯ ಅಂತಂದು ಒಂದು ದೇವಸ್ಥಾನ ಕಾಣಿಸ್ತೈತಿ. ಆ ದೇವಸ್ಥಾನ ಚಾಲುಕ್ಯರ ಕಾಲದಾಗ ನಿರ್ಮಾಣ ಆಗೈತಿ. ಮತ್ತು ಆ ದೇವಸ್ಥಾನದ ಹಿಂದ್ಗಡೆ 1550ರ ಒಂದು ಪಿರಂಗಿನ ನಾವು ಕಾಣಬಹುದು. ಆದ್ರೆ ಅದು ಚಾಲುಕ್ಯರ ಕಾಲದ್ದು ಅಲ್ಲ, ಅದು ಟಿಪ್ಪು ಸುಲ್ತಾನ್ ಬಂದು ಸ್ವಲ್ಪ ದಿವಸ ಇದನ್ನ ಆಳ್ವಿಕೆ ಮಾಡ್ತಾನೆ. ಸೊ ಅವನ ಕಾಲದ್ದು ಅಂತಂದು ನಾವು ಹೇಳ್ಬೋದು. ಇಲ್ಲಿ ಬಾದಾಮಿ ನಗರ ಇಲ್ಲಿಂದ ನೋಡೋಕೆ ಭಾಳ ಚಲೋ ಕಾಣಿಸ್ತೈತಿ. ಮತ್ತು ಇವಾಗ ಇದು ಊರು ನಿರ್ಮಾಣ ಆಗೈತಿ. ಇತ್ತೀಚಿನ ನಿರ್ಮಾಣಗಳಲ್ಲಿ ಅದು ನಿರ್ಮಾಣ ಆಗೈತಿ. ಮೊದಲು ಇಲ್ಲಿ ಊರು ಇರಲಿಲ್ಲ. ಕೋಟೆ ಮತ್ತು ಕೆಲವೊಂದಿಷ್ಟು ಯುದ್ಧಗಳು ನಡೀತಿರೋದ್ರಿಂದ ಇಲ್ಲಿ ಊರು ನಗರ ಯಾವುದೇ ನಿರ್ಮಾಣ ಆಗಿರಲಿಲ್ಲ. ಈ ಕೆಳಗಣ ಶಿವಾಲಯದ ಇತಿಹಾಸದ ಬಗ್ಗೆ ನೋಡೋದಾದ್ರೆ ಇದು ಮೂಲತಃ ಗಣೇಶನ ಗುಡಿಯಾಗಿತ್ತು. ಈಗ ನಾವು ನೋಡುವಂಥ ಗಣೇಶನ ವಿಗ್ರಹ ಹೆಂಗಿರ್ತೈತೆ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಹೊಟ್ಟೆಯಿಂದ ಕೂಡಿರ್ತೈತಿ. ಆದ್ರೆ ಇಲ್ಲಿರುವಂಥ ಮೂರ್ತಿಗೆ ಹೊಟ್ಟೆನೇ ಇರಲಿಲ್ಲ. ಪಲ್ಲವರ ನರಸಿಂಹ ವರ್ಮ ಬಾದಾಮಿಯನ್ನು ಆಳುತ್ತಿದ್ದಂಥ IMMADIPULAKESHI ಮೇಲೆ ದಾಳಿಯನ್ನು ಮಾಡ್ತಾನೆ. ಆ ಯುದ್ಧದಾಗ ವಯಸ್ಸಾಗಿದ್ದಂಥ IMMADIPULAKESHI ಏನು ಮಾಡ್ತಾನೆ, ಯುದ್ಧ ಭೂಮಿಯಲ್ಲಿ ಓಡಾಡ್ತಲೇ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಗೆದ್ದಂಥ ನರಸಿಂಹವರ್ಮ ಬಾದಾಮಿಯ ಸಂಪತ್ತನ್ನು ಲೂಟಿ ಮಾಡಬೇಕಾದ್ರೆ ಕೆಳಗಣ ಶಿವಾಲಯದ ಒಳಗಿದ್ದಂಥ ಹೊಟ್ಟೆ ಇಲ್ಲದ ಗಣೇಶನ ಮೂರ್ತಿಯನ್ನು ನೋಡಿ ಮೈಮರೆತ ನರಸಿಂಹವರ್ಮ ಆ ಗಣೇಶನ ವಿಗ್ರಹವನ್ನು ತಗೊಂಡೋಗಿ ಏನು ಮಾಡ್ತಾನೆ, ತನ್ನ ರಾಜಧಾನಿಯಾದ ಕಂಚಿಯಲ್ಲಿ ಇಡ್ತಾನೆ ಅಂತಂದು ಇತಿಹಾಸಕಾರರು ಹೇಳ್ತಾರೆ. ಬರಿದಾದ ದೇವಾಲಯದ ಒಳಗಡೆ ಶಿವನ ಮೂರ್ತಿಯನ್ನು ಇಡಲಾಯಿತು ಅಂತಂದು ಕೂಡ ನಮ್ಗೆ ತಿಳಿದು ಬರ್ತೈತಿ.
ಈ ಮಾರ್ಗದಿಂದ ಮುಂದೆ ಹೋದ್ರೆ ನಮ್ಗೆ ಟಿಪ್ಪು ಸುಲ್ತಾನ್ ಕಟ್ಟಿಸಿದ ಕೋಟೆ ಗೋಡೆ ಮತ್ತು ಅವನ ಫಿರಂಗಿ ತೋಪುಗಳನ್ನು ನಾವು ಕಾಣಬಹುದು. ಇದೇ ಜಾಗದಲ್ಲಿ ಆತ ಮರಾಠರೊಂದಿಗೆ, ಬ್ರಿಟಿಷರೊಂದಿಗೆ ಮತ್ತು ಇತರೆ ರಾಜರುಗಳೊಂದಿಗೆ ಯುದ್ಧ ಮಾಡಿದ್ದ ಅನ್ನೋದು ನಮ್ಗೆ ಇತಿಹಾಸದ ಪುಟಗಳಲ್ಲಿ ತಿಳಿದು ಬರ್ತೈತಿ. ಈ ಕೋಟೆಯ ಮೇಲ್ಗಡೆ ನಿಂತ್ಕೊಂಡು ಇಡೀ ಅಖಂಡ ಬಾದಾಮಿಯನ್ನು ಕೂಡ ನಾವು ವೀಕ್ಷಿಸಬಹುದು. ಮತ್ತು ಇಲ್ಲಿ ಆ ಕಡೆ ಈ ಕಡೆ ಕಿಂಡಿಯನ್ನು ಮಾಡಲಾಗೈತಲ್ಲ, ಈ ಕಿಂಡಿಯಿಂದ ನಾವು ವೈರಿಗಳು ಯಾವ ರೀತಿಯಾಗಿ ಯಾವ ಜಾಗದಾಗ ಬರಕತ್ತಾರ ಅನ್ನೋದು ನೋಡ್ಬೋದಿತ್ತು. ಇದು ಸೈನಿಕರಿಗೆ ಒಂದು ಸಹಾಯ ಆಗಲಿ ಅಂತಂದು ಅದನ್ನು ನಿರ್ಮಾಣವಾಗಿತ್ತು. ಮತ್ತು ಈ ಕಡೆಯಿಂದ ನೋಡಿದ್ರಂದ್ರೆ ಒಂದು ಮಾಲಗಿತ್ತಿಯ ದೇವಾಲಯವನ್ನು ನಾವಿಲ್ಲಿ ಕಾಣಬಹುದು. ಈ ಕೋಟೆ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಒಳಗೊಂಡು ನಿರ್ಮಾಣವಾಗೈತಿ. ಯಾಕಂದ್ರೆ ಈ ಕೋಟೆಯ ಮೇಲ್ಗಡೆ ನಿಂತ್ಕೊಂಡು ಏನಾದರೂ ಮಾತಾಡೋದು, ಏನೋ ಒಂದು ಸೌಂಡ್ ಮಾಡಿದ್ರೆ ಅದು ಡಬಲ್ ಕೇಳಿಸ್ತೈತಿ, ಅಂದ್ರೆ ಎಕೋ ಆಕೈತಿ. ಆದ್ದರಿಂದ ಇದು ವಿಜ್ಞಾನ ಮತ್ತು ತಂತ್ರಜ್ಞಾನ ಒಳಗೊಂಡು ಪ್ರಾರಂಭ ಆಗೈತೆ ಅಂತಂದು ಹೇಳ್ಬೋದು.
ಸೈನ್ಸ್ ಎಲ್ಲ ಏನಿಲ್ಲ, ಎಲ್ಲ ಸೈನ್ಸ್ ಎಲ್ಲ.
ಈ ಟಿಪ್ಪು ಸುಲ್ತಾನರು ನಿರ್ಮಿಸಿದಂಥ ಕೋಟೆಯಿಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ರಾಜರ ಅರಮನೆ, ಸಾಮ್ರಾಜ್ಯದ ಖಜಾನೆ ಮತ್ತು ಆಹಾರ ಪದಾರ್ಥಗಳನ್ನು ಸಂರಕ್ಷಿಸಿಡುವಂಥ ಸ್ಥಳಗಳನ್ನು ನಾವು ಕಾಣಬಹುದು. ಸಾಮ್ರಾಜ್ಯದ ಖಜಾನೆಯ ಸಂಪತ್ತನ್ನು ಸಂರಕ್ಷಿಸಲು ಕೋಟೆಯ ಪ್ರದೇಶದ ದ್ವಾರದಲ್ಲಿ ಒಂದು ಕಲ್ಲಿನ ದ್ವಾರವನ್ನು ನಿರ್ಮಾಣ ಮಾಡಲಾಗೈತಿ. ಈ ದ್ವಾರಕ್ಕೆ ಬಾಗಿಲು ಮುಚ್ಚಬೇಕಂದ್ರೆ ಗೋಡೆ ಆ ಕಡೆ ಈ ಕಡೆ ಒಂದು ರಂಧ್ರವನ್ನು ಮಾಡಿ ಅಲ್ಲಿ ಒಂದು ಕಟ್ಟಿಗೆ ಅಥವಾ ಕಬ್ಬಿಣದ ಬಾಗಿಲು ಕೆಳಗೆ ಬೀಳಾರ್ದಂಗೆ ಒಂದು ಏರ್ಪಾಡನ್ನ ಮಾಡಲಾಗೈತೆ ಅಂತಂದು ಹೇಳಲಾಗ್ತೈತಿ. ಈ ಕೋಟೆ ದಕ್ಷಿಣ ಭಾರತದಲ್ಲಿ ನಿರ್ಮಾಣವಾದ ಕೋಟೆಗಳ ದಾಖಲೆಯಲ್ಲಿ ಮೊಟ್ಟ ಮೊದಲ ಕೋಟೆಯಾಗಿದೆ ಅಂತಂದು ಹೇಳಲಾಗ್ತೈತಿ. ಗೆಳೆಯರೆ, ಬಾದಾಮಿ ಕೋಟೆಗಳ ನಡುವೆ ನಡೀತಾ ಇದ್ರೆ ನಮ್ಮ ಈ ಕರ್ನಾಡು ಎಂತೆಂಥ ಮಹಾನುಭಾವರನ್ನ ಕಂಡಿದೆ. ಈ ಮಣ್ಣಿನ ಶಕ್ತಿ ಎಂತಹದ್ದು, ಈ ನೆಲದಲ್ಲಿ ಹುಟ್ಟಿದ ನಾವೆಲ್ಲರೂ ಧನ್ಯರು ಅಂತ ಅನ್ನಿಸದೇ ಇರಲ್ಲ.
ನಮ್ಮೋಣ್ಯಾಗಂದ್ರ ನೀನು ಬಾಳ ಚಂದ, ಕಾಲ್ಗೆಜ್ಜೆ ನಾದ ಕೇಳಿ.
ಕೋಟೆಯನ್ನು ನೋಡಿ ಖುಷಿಯಾಗಿ ಮೈ ರೋಮಾಂಚನದಿಂದ ಮುಂದೆ ಸಾಗಿದ ನಮಗೆ ಕಂಡದ್ದು ಉಗ್ರಾಣಗಳು. ಸೊ ಈ ಉಗ್ರಾಣಗಳನ್ನು ಎದಕ್ಕೆ ಯೂಸ್ ಮಾಡ್ತಾ ಇದ್ರಂದ ಯುದ್ಧದ ಸಂದರ್ಭದಾಗ ಮತ್ತು ಆಹಾರ ಪದಾರ್ಥಗಳನ್ನ ಇಲ್ಲಿ ಶೇಖರಣೆ ಮಾಡಿ ಇಡಲಾಗ್ತಾ ಇತ್ತು.
ಒಂದು ಸಾಮ್ರಾಜ್ಯ ತನ್ನ ಶ್ರೀಮಂತತೆಯನ್ನು ಹೆಂಗೆ ಹೆಚ್ಚಿಸ್ಕೊಂತೈತೆ ಅಂದ್ರೆ ತಮ್ಮ ಸಾಮ್ರಾಜ್ಯದಲ್ಲಿ ಸಿಗುವಂಥ ಸಂಪನ್ಮೂಲಗಳಿಂದ ತನ್ನ ಶ್ರೀಮಂತತೆಯನ್ನು ಹೆಚ್ಚಿಸ್ಕೊಂತೈತಿ. ಸೊ ಆದ್ದರಿಂದ ಇಲ್ಲಿ ಉಗ್ರಾಣಗಳು, ದೊಡ್ಡ ಗಾತ್ರದ ಉಗ್ರಾಣಗಳು ಕಂಡು ಬಂದವು. ಇಲ್ಲಿ ಆಳ್ವಿಕೆ ನಡೆಸಿದಂಥ ಚಾಲುಕ್ಯರು, ಪಲ್ಲವರು, ಟಿಪ್ಪು ಸುಲ್ತಾನ್ ಮತ್ತು ಇತರೆ ರಾಜರುಗಳು ತಮ್ಮ ಆಳ್ವಿಕೆಯಲ್ಲಿ ಆಹಾರ ಸಂರಕ್ಷಣೆಗಾಗಿ ಈ ಉಗ್ರಾಣಗಳನ್ನು ಬಳಸ್ಕೊತಾ ಇದ್ರು ಅಂತಂದು ಹೇಳಲಾಗ್ತೈತಿ. ಈ ಕೋಟೆಯನ್ನು ಸುತ್ತಾಡಿ ಸುಸ್ತಾಗಿ ನಿಟ್ಟುಸಿರು ಬಿಡುತ್ತಾ ಮುಂದೆ ನಡೆದಿದ್ದ ನಮಗೆ ಕಾಣಿಸಿದ್ದು ಒಂದು ಶಿಥಿಲವಾದ ಗೋಡೆ ಮತ್ತು ಕಟ್ಟಡ. ಅದುವೇ ಚಾಲುಕ್ಯರ ಶ್ರೀಗಂಧದ ಅರಮನೆ. ಇತಿಹಾಸದ ಪ್ರಕಾರ ಹೇಳ್ಬೇಕಂದ್ರೆ ಈ ಜಾಗದಾಗ ಒಂದು ಭವ್ಯವಾದ ಅರಮನೆ ಇತ್ತು. ಅದು ಶ್ರೀಗಂಧದ ಕಟ್ಟಿಗೆಗಳಿಂದ ನಿರ್ಮಾಣವಾಗಿತ್ತು. ಅದು ಕಾಲಾನಂತರದಲ್ಲಿ ಅಂದ್ರೆ ಪಲ್ಲವರ ದೊರೆಯಾದಂಥ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಕೇಶಿ ಮೇಲೆ ದಾಳಿ ಮಾಡಿದಾಗ ಈ ಅರಮನೆ ನಾಶ ಆಗಿರ್ಬೋದು ಅಂತಂದು ಹೇಳಲಾಗ್ತೈತಿ. ಎಂಥ ವಿಪರ್ಯಾಸ ನೋಡ್ರಿ, ಚಾಲುಕ್ಯರ ಕಾಲದಾಗ ನಿರ್ಮಾಣ ಅಂತ ಈ ಒಂದು ಕಟ್ಟಡ ಮನೆಗಳ ಮೇಲೆ ಕಿಡಿಗೇಡಿಗಳು ತಮ್ಮ ಪ್ರೀತಿಯ ಹೆಸರುಗಳನ್ನ ಬರಿತೈತಿ. ಏನೇನೋ ಹೆಸರುಗಳನ್ನ ಕೆತ್ತಕ ಚಲೋ ಮಾಡ್ಯಾರ. ಏನಂದ್ರೆ ಮನಸ್ಸಿನಾಗ ಇರಬೇಕಾಗಿರೋ ಪ್ರೀತಿನ ಈ ಗೋಡೆ ಮ್ಯಾಗ ಬರೆದು ವ್ಯಕ್ತಪಡಿಸಾತಾರ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರ ನಮಗೆ ಕಾಣಿಸೋದು ಚಾಲುಕ್ಯ ಅರಸು ಕುಲದವರು ಪೂಜೆ ಪುನಸ್ಕಾರಗಳನ್ನು ಕೈಗೊಳ್ಳುತ್ತಿದ್ದಂತಹ ಮೇಲಣ ಶಿವಾಲಯ. ಚಾಲುಕ್ಯರು ಮೂಲತಃ ವೈಷ್ಣವ ಪರಿಪಾಲಕರಾಗಿದ್ದರು. ಆದ್ರ ಕಾರಣಾಂತರಗಳಿಂದ ಶೈವ ಮತದ ಮೇಲೆ ಅವರಿಗೆ ಒಲವು ಮೂಡಿ ಮತಾಂತರ ಆಗ್ತಾರೆ ಅಂತಂದ ಹೇಳಲಾಗ್ತೈತಿ. ಈ ದೇವಾಲಯದ ಹೊರಗಡೆ ಗೋಡೆಗಳಿಂದ ಉಗ್ರ ನರಸಿಂಹನ ಶಿಲ್ಪಗಳನ್ನು ಕೆತ್ತಲಾಗಿದೆ. ಮತ್ತು ಮುಂದೆ ಆನೆ ಮತ್ತು ಮುಂದಿನ ಭಾಗದಾಗ ಆನೆ, ಸಿಂಹ, ಹಂಸ ಪಕ್ಷಿಗಳ ಚಿತ್ರವನ್ನು ಇಲ್ಲಿ ಕೆತ್ತಲಾಗಿದೆ ಅಂತಂದ ಹೇಳಲಾಗ್ತೈತಿ. ಈ ಮೇಲಣ ಶಿವಾಲಯ ಕೋಟೆಯ ಮೇಲ್ಗಡೆ ಇರೋದ್ರಿಂದ ಬೆಟ್ಟದ ತುದಿ ನಿಂತ್ಕೊಂಡು ನಾವೇನಾದ್ರೂ ಕೆಳಗೆ ನೋಡಿದ್ರೆ ರಾಜಾರಾಣಿ ಮಂಟಪ, ಕೆಳಗಣ ಶಿವಾಲಯ ಎಲ್ಲ ಒಟ್ಟಾಗಿ ಚಿನ್ನದ ಬಣ್ಣದಲ್ಲಿ ಕಂಗೊಳಿಸಿ ನಮ್ಮ ಕಣ್ಣುಗಳನ್ನು ಸೆಳೆಯುವುದರ ಜೊತೆಗೆ ದಕ್ಷಿಣಕ್ಕೆ ನಿಂತಿರುವ ಕೋಟೆಯ ಮೇಲೆ ಟಿಪ್ಪು ಸುಲ್ತಾನ್ ನಿರ್ಮಿತವಾದ ಕೋಟೆ ಹಾಗೂ ಅಗಸ್ತ್ಯ ಸರೋವರ ಮತ್ತು ಭೂತನಾಥ ದೇವಾಲಯಗಳ ಸಮೂಹ ನಮಗೆ ಗತಕಾಲದ ವೈಭವ ಹೇಗಿತ್ತು ಅನ್ನುವುದನ್ನು ತಿಳಿಸ್ತೈತಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಶೇರು, ಸಬ್ಸ್ಕ್ರೈಬು ಮಾಡ್ಕೊರಿ. ನಮಸ್ಕಾರಗಳು.
ನಾವು ಆಡೋಣ ಇನ್ನೇಕೆ ಬಾಚಂತೆ, ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು.